Hi friends, welcome back to our channel. So ಊರಿಗೆ ಹೋಗಿ ಇವಾಗೇ ಬಂದೆ ಮನೆಗೆ. ನೋಡಿ ಟಾಮಿ ಯಾವ ರೀತಿ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸು, ಬಸ್ಸಲ್ಲಿ ಹೋಗಿ ಬಂದಿದ್ದು, ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೀನಿ. ನೋಡಿ ನನ್ನ ಫೇಸ್ ಯಾವ ರೀತಿ ಆಗಿಬಿಟ್ಟಿದೆ ಅಂತ. ಫ್ರೆಂಡ್ಸ್, ನಾನು ಊರಿಗೆ ಹೋಗಿದ್ದು ವೀಡಿಯೋ ಏನೂ ತಕ್ಕೊಂಡಿಲ್ಲ, ಏಕೆಂದರೆ ಹಾಸ್ಪಿಟಲ್ಗೆ ಹೋಗಿದ್ದೆ. ಸೊ ಪ್ರತಿ ಸಾರಿ ಹಾಸ್ಪಿಟಲ್ಗೆ ಹೋಗೋದು ಹಾಕೋದು ಚೆನ್ನಾಗಿರಲ್ವಲ್ಲ, ಅದಕ್ಕೋಸ್ಕರ ತೆಗ್ದಿಲ್ಲ.
I I I I ಇಲ್ಲ ಬಿಡು ಬಿಡು, ಬಾ ಬಾ, ಏ ಬಾ ಇಲ್ಲಿ, ತಗೊಂಡು ಬಾ, ಕೊಡ ಕೊಡು ಟಾಮಿ, ಕೊಡು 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 ಬಿಡು. ಟಾಮಿ ನೋಡಿಲ್ಲಿ, ಟಾಮಿ ನೋಡಿಲ್ಲಿ, Tommy Tommy, I I I I I I I ಅಯ್ಯೋ ಹೋಯ್ತಾ ಮೇಲು ಮೇಲು ಹೋಯ್ತಾ. ಹ್ಞೂ ಹ್ಞೂ ಸೊ ಇವಾಗೆ ಬಂದಿದ್ದು, ಹಾಂ ಇವಾಗ ಬಂದೆ. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ನಾಳೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಊರು.
ಬ್ಯಾಂಗ್ಳೂರಿಂದ ಹೋಗಿ ಮದನಪಲ್ಲಿಗೆ, ಸೊ ಮದನಪಲ್ಲಿಯಿಂದ ಮತ್ತೆ ಬ್ಯಾಂಗ್ಳೂರಿಗೆ ಬರೋಷ್ಟಿಗೆ ನನಗೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಸೊ ಮಾರನೇ ದಿವಸ ನಾನಿಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಗೆ ನಮ್ಮ ಅಮ್ಮನೂ ಬಂದಿದ್ರು ನನ್ನ ಜೊತೆಗೆ. ಸೊ ಒಬ್ಬಳೇ ಹೋಗೋದೇನು ಬೇಡ, ಅದಕ್ಕೆ ನಾನು ಬರ್ತೀನಿ ಅಂದರು. ಸೊ ಇಬ್ಬರು ಹೋಗಿಬಿಟ್ಟು ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬಂದ್ವಿ. ಹಾಗೆ ಊರಿಗೆ ಹೋಗಿ ಆ ತರಕಾರಿ ಎಲ್ಲ ತಗೊಂಡು ಬಂದೆ. ಇದು ಚಿಕ್ಕಡ್ಕಾಯ, ಸೊ ಅದ್ರ ಬೀಜ ಮತ್ತು ಕಾಯಿಗಳೆಲ್ಲ ತಂದಿದ್ದೀನಿ. ಹಾಗೆ ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಹಾಗೆ ನಿಂಬೆಹಣ್ಣು ಕೂಡ ನಾನು ತಗೊಂಡು ಬಂದಿದ್ದೀನಿ. ಎಲ್ಲ ಮಿಕ್ಸ್ ಹಾಕೊ ಬಂದಿದ್ದೆ ಅಲ್ವಾ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ. ಹಾಗೆ ಕವರಲ್ಲಿ ಸಪ್ರೇಟಾಗಿ ಕಟ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಇಕ್ಕೊಬಿಡ್ತೀನಿ. ಕವರಲ್ಲಿ ಇಟ್ಟರೆ ತುಂಬ ಫ್ರೆಶ್ ಆಗಿರುತ್ತೆ, ಅದಕ್ಕೋಸ್ಕರ ನಾನು ಕವರಲ್ಲಿ ಇಡ್ತೀನಿ. ಹಾಗೆ ಊರಿಗೆ ಹೋಗಿದ್ನಲ್ವ, ಜೊತೆಗೆ ನಾನು ಶಾಪಿಂಗ್ ಕೂಡ ಮಾಡ್ಕೊಬಂದೆ. ಶಾಪಿಂಗ್ ವೀಡಿಯೋ ಕೂಡ ನಾನೇನು ತೆಗ್ದಿಲ್ಲ, ಏಕೆಂದರೆ ನನಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಅದಕ್ಕೋಸ್ಕರ ವೀಡಿಯೋ ತೆಗೀಲಿಕ್ಕಾಗಿಲ್ಲ. ನನಗೆ, ನಮ್ಮಮ್ಮಗೆ ಮತ್ತು ನಮ್ಮ ಅತ್ತಿಗೆಗೆಲ್ಲ ಸೀರೆ ತಗೊಂಡು ನಮ್ಮಮ್ಮ ಊರಿಗೆ ಹಾಗೆ ಹೋದರು. ನಾನು ಹಿಂಗೆ ಬೆಂಗಳೂರಿಗೆ ಬಂದುಬಿಟ್ಟೆ. ಸೊ ಬರೋಷ್ಟಿಗೆ ತುಂಬ ಟಯರ್ಡ್ ಆಗಿಬಿಡ್ತು. ಮನೆಗೆ ಬರೋದೇ ಟಾಮಿಗೆ ಫುಲ್ಲು ಕೋಪ ಬಂದುಬಿಟ್ಟಿದೆ, ಏಕೆಂದರೆ ನನ್ನನ್ನು ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿದ್ದಾಳೆ ಅಂತೇಳ್ಬಿಟ್ಟು. ಅದು ನೋಡಿದ್ರಲ್ವ ಯಾವ ರೀತಿ ಮಾಡ್ತಾ ಅಂತ. ನನಗೆ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಅದ್ರ ಜೊತೆ ಆಟ ಆಡಿಬಿಟ್ಟು ಹಾಗೆ ವಾಕಿಂಗ್ ಕರ್ಕೊಂಡೋಗಿ ಬಂದು ಮತ್ತು ಅಡುಗೆ ಎಲ್ಲ ಮಾಡಿದೆ. ಏಕೆಂದರೆ ನಮ್ಮ ಮನೆಯವ್ರಿಗೆ ಊಟ ಇರಲಿಲ್ವಲ್ಲ, ಹೋಟೆಲಲ್ಲೇ ತಿಂದರು, ಅದಕ್ಕೋಸ್ಕರ ಬೇಗ ಅಡುಗೆ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಕವರ್ಗೆಲ್ಲ ಕಟ್ಟಿಟ್ಟಿದ್ದೀನಿ ತರಕಾರಿ. ಸೊ ನಾನು ಊರಿಗೆ ಹೋದಾಗ ಒಂದು ತಿಂಗಳಿಗಾಗೋಷ್ಟು ತರಕಾರಿ ತಂದುಬಿಡ್ತೀನಿ. ಈ ಸರಿ ನನಗೆ ತರಕಾರಿ ಅಷ್ಟೊಂದು ಇರಲಿಲ್ಲ ಊರಲ್ಲಿ, ಏಕೆಂದರೆ ಯಾರೂ ಅಷ್ಟೊಂದು ನಡಲಿಲ್ಲ. ಸೊ ಇರೋದೇ ತಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಕೊತೀನಿ, ನನಗೊಂದು ಹದಿನೈದು ದಿವಸವರೆಗೂ ಬರುತ್ತೆ. ಸೊ ನೋಡಿ, ಇವಾಗ ಮಾರನೇ ದಿವಸದಿಂದ ಇದು ವಿಡಿಯೋ ನಾನು ತೆಗಿತಾ ಇರೋದು. ಸೀರೆ ಯಾವ ರೀತಿ ಮಡ್ಚ್ಕೋಬೇಕು, ಫೋಲ್ಡಿಂಗ್ ಮಾಡಬೇಕು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಯಾವುದೇ ಸೀರೆ ಆಗಲಿ ಈ ರೀತಿ ಮಡ್ಚ್ಕೊಂಡ್ರೆ ನಮಗೆ ಎಷ್ಟು ವರ್ಷ ಇಟ್ಟಿದ್ರೂ ಅದು ಫೋಲ್ಡಿಂಗ್ ಆಗೇ ಇರುತ್ತೆ. ಫ್ರೆಂಡ್ಸ್ ನೋಡಿ, ನಾವೆಲ್ಲಾದರೂ ಹೋಗುವಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ಒಂದು ಸೀರೆ ತಗೊಂಡ್ರೆ ಎಲ್ಲ ಸೀರೆನೂ ಕೆಳಗಡೆಗೆ ಬಿದ್ದೋಗುತ್ತೆ. ಸೊ ರೀ ಆ ರೀತಿ ಏನೂ ಆಗದಿರ ನಾನಿಲ್ಲಿ ಮಡ್ಚೋ ರೀತಿ ನೀವು ಕೂಡ ಮಡಚಿ ಇಟ್ಕೊಂಡ್ರೆ ಏನೂ ಬೀಳಲ್ಲ. ನೋಡಿ, ಈ ರೀತಿ ನಾಲ್ಕು ಫೋಲ್ಡಿಂಗ್ ಬರೋ ಥರ ನಾವು ಈ ರೀತಿ ಮಡ್ಚ್ಕೊಂಡ್ರೆ ನೀಟಾಗಿ ಸೆಟ್ ಮಾಡ್ಕೋಬೇಕು. ಆ ಥರ ಮಡ್ಚ್ಕೊಂಡು ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಕಡೆ ಬಾರ್ಡರ್ ಐತಲ್ವ, ಅದನ್ನು ಒಂದು ಕಾಲು ಭಾಗದಷ್ಟು ನಾನು ಇಲ್ಲಿ ಮಡ್ಚ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಮಡ್ಚ್ತಿದ್ದೀನೋ ಆ ರೀತಿ ಮಡ್ಚ್ಕೊಳ್ಳಿ. ನೋಡಿ, ಹಾಗೆ ಉಲ್ಟಾ ತಿರ್ಗಿಸ್ಕೊತಾ ಇದ್ದೀನಿ ಸೀರೆನ. ನೋಡಿ, ಈ ರೀತಿ ಉಲ್ಟಾ ತಿರ್ಸ್ಕೋಬೇಕು. ಉಲ್ಟಾ ತಿರುಗಿಸಿದಾದ್ಮೇಲೆ ನೋಡಿ, ಈ ರೀತಿ ಅರ್ಧ ಭಾಗದಷ್ಟು ಮಡ್ಚ್ಕೋಬೇಕು. ಆ ಸೈಡನ್ನು ಸೇಮ್ ಅರ್ಧ ಭಾಗ ಅಷ್ಟು ಮಡ್ಚ್ಕೋಬೇಕು. ಈ ರೀತಿ ಸಮವಾಗಿ ಬರಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಮಡ್ಚ್ಕೊಂಡ್ಮೇಲೆ ಆ ಕಡೆ ಫೋಲ್ಡಿಂಗ್ನ ಇದ್ರ ಮೇಲೆ ಎತ್ತಿ ಮಡ್ಚ್ಕೊಳ್ಳೋದಷ್ಟೇ. ನೋಡಿ, ಈ ರೀತಿ ಮಡ್ಚ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಈ ಕಡೆ ತಿರ್ಸ್ಕೊಂಡು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಮಡ್ಚ್ಕೋಬೇಕು ಇವಾಗ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಮಡ್ಚ್ಕೊಂಡಾದಮೇಲೆ ನಾನು ಆ ಫಸ್ಟು ಫೋಲ್ಡಿಂಗ್ ಕಾಲು ಭಾಗದಷ್ಟು ಮಡ್ಚಿದ್ನಲ್ವಾ, ಅದರೊಳಗಡೆ ಇದನ್ನು ಸೇರಿಸ್ಬೇಕು. ನೋಡಿ, ನಾನು ತೋರಿಸ್ತೀನಿ. ಎರಡು ನಾಲ್ಕು ಲೇಯರ್ ಇರುತ್ತೆ ಇಲ್ಲಿ. ನಾಲ್ಕು ಲೇಯರಲ್ಲಿ ಎರಡು ಲೇಯರ್ನ ನಾವು ತಕ್ಕೋಬೇಕು. ಇಲ್ಲಿ ಅರ್ಧ ಭಾಗದಷ್ಟು ಮಡ್ಚ್ಕೊಂಡು ಇಟ್ಕೊಂಡಿದ್ದೀನಲ್ವ, ಅದನ್ನು ಅದರೊಳಗಡೆ ಸೇರಿಸಿ ನೀಟಾಗಿ ಅಡ್ಜಸ್ಟ್ ಮಾಡಬೇಕು. ನೋಡಿ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ, ನೀವು ಕೂಡ ಅದೇ ರೀತಿ ಮಡ್ಚ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಸೇರಿಸಿದ್ನಲ್ವಾ, ನೋಡಿ ಇವಾಗ ನೀಟಾಗಿ ಕಾರ್ನರ್ ಸೈಡಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಡ್ಚ್ಕೊಂಡ್ರೆ ಎಷ್ಟು ವರ್ಷಗಳಾದ್ರೂ ಹಾಗೇ ಇರುತ್ತೆ. ನೀಟಾಗಿ ಸೆಟ್ ಮಾಡ್ಕೋಬೇಕು. ನೋಡಿ, ನಾನು ಯಾವ ರೀತಿ ಅಡ್ಜಸ್ಟ್ ಮಾಡ್ತಾಯಿದ್ದೀನೋ ನೀವು ಕೂಡ ಅದೇ ರೀತಿ ಮಾಡಿ. ಮತ್ತು ಉಲ್ಟಾ ತಿರ್ಸ್ಕೊಂಡು ನೀಟಾಗಿ ಬಂದಿದೆಯಲ್ವ ನೋಡಿಕೊಂಡು. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಕಡೆ ಬಾರ್ಡರ್ ಬಂದೈತಲ್ವ, ಅದನ್ನು ಎರಡು ಲೇಯರ್ ತಗೊಳ್ಬೇಕು. ತಗೊಂಡು ಕಾರ್ನರ್ ಸೈಡಲ್ಲಿ ಅಡ್ಜಸ್ಟ್ ಚೆನ್ನಾಗಿ ಮಾಡ್ಕೊಂಡಿರಬೇಕು, ಇಲ್ಲಾಂದರೆ ನೀಟಾಗಿ ಬರಲ್ಲ. ನನ್ನ ಕಡೆ ಬಾರ್ಡರ್ ಬಂದೈತಲ್ವ, ಈ ರೀತಿ ಎರಡೂ ಕೈಯ ಬಾರ್ಡರ್ ಒಳಗಡೆ ಸೇರಿಸ್ಬಿಟ್ಟು ಈ ರೀತಿ ಆ ಬಾರ್ಡರ್ ಒಳಗಡೆ ಸೇರಿಸಿ ನೀಟಾಗಿ ಈ ರೀತಿ ಮಾಡ್ಕೋಬೇಕು. ಫ್ರೆಂಡ್ಸ್, ಇದು ಸ್ವಲ್ಪ ಕಷ್ಟ ಆಗುತ್ತೆ. ವಿಡಿಯೋ ಒಂದೆರಡು ಸತಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಮಡ್ಚ್ಕೋಬೇಕು ಅಂತ. ಈ ರೀತಿ ಉಲ್ಟಾ ತಿರ್ಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಎಷ್ಟು ನೀಟಾಗಿ ಫೋಲ್ಡಿಂಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಮಡ್ಚ್ಕೊಂಡ್ರೆ ಎಷ್ಟು ವರ್ಷಗಳಾದ್ರೂ ಹೀಗೆ ಇರುತ್ತೆ. ಹಾಗೆ ಜೊತೆಗೆ ಬ್ಲೌಸ್ನ ಕೂಡ ನಾವು ಅದರೊಳಗಡೆನೆ ಸೇರಿಸಿ ಇಡ್ಬೋದು. ಬ್ಲೌಸ್ ಒಂದು ಕಡೆ ಸೀರೆ ಒಂದು ಕಡೆ ಇಡೋ ಅಷ್ಟೇ ಏನಿರಲ್ಲ, ಹುಡ್ಕೋಷ್ಟು. ನೋಡಿ, ಈ ರೀತಿ ಇಟ್ಕೋಬೇಕು. ಇಲ್ಲಾಂದರೆ ಸೆಂಟ್ರಲ್ಲಿ ನೋಡಿ ಈ ರೀತಿ ಬಂದಿದೆ ಅಲ್ವಾ, ಅದರೊಳಗಡೆ ಇಟ್ಕೋಬೋದು. ನಾನಿಲ್ಲಿ ಸೆಂಟ್ರಲ್ಲಿ ಇಟ್ಕೊತ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಫೋಲ್ಡಿಂಗು. ಸೊ ಎರಡನೇ ಮೆಥಡ್ ನಾನಿಲ್ಲಿ ತೋರಿಸ್ತಾ ಇದ್ದೀನಿ.
ಫಸ್ಟ್ ಮೆಥಡಲ್ಲಿ ಕಾಟನ್ ಸೀರೆ ಯಾವ ರೀತಿ ಮಡ್ಚೋದಂತ ತೋರಿಸ್ನಲ್ವ, ಇವಾಗ ನೈಲಾನ್ ಸೀರೆನ ಯಾವ ರೀತಿ ಮಡ್ಚೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಾಲ್ಕು ಫೋಲ್ಡಿಂಗ್ ಬರೋ ಥರ ನಾವು ನೀಟಾಗಿ ಮಡ್ಚ್ಕೋಬೇಕು. ಅದೇ ರೀತಿ ಸೀರೆ ಅರ್ಧ ಭಾಗ ಈ ಕಡೆ, ಅರ್ಧ ಭಾಗ ಇನ್ನೊಂದು ಕಡೆ, ಎರಡು ರೀತಿ ಈ ರೀತಿ ಮಡ್ಚ್ಕೋಬೇಕು. ನೋಡಿದ್ರಲ್ವಾ, ಈ ರೀತಿ ಮಡ್ಚ್ಕೊಂಡಾದ್ಮೇಲೆ ಎರಡು ಫೋಲ್ಡಿಂಗ್ ಒಂದೇ ರೀತಿಯಲ್ಲಿ ಬರಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಮಡ್ಚ್ಕೊಂಡಾದ್ಮೇಲೆ ನೀಟಾಗಿ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ ಕಾರ್ನರ್ ಸೈಡೆಲ್ಲ. ನೋಡಿ, ಇವಾಗ ಒಂದು ಕಾಲು ಭಾಗದಷ್ಟು ನಾವಿಲ್ಲಿ ಮಡ್ಚ್ಕೋಬೇಕು. ನಾನಿಲ್ಲಿ ಉದ್ದುದ್ದಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ವಾ, ಈ ರೀತಿ ಮಡ್ಚ್ಕೊಂಡಾದ್ಮೇಲೆ ಇನ್ನೊಂದು ಸೈಡು ಮೂರು ಲೇಯರ್ ಬರೋ ಥರ ನಾವು ಮಡ್ಚ್ಕೋಬೇಕಾಗುತ್ತೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಮಡ್ಚ್ಕೊಂಡ್ರೆ ಮೂರು ಲೇಯರ್ ಬರುತ್ತೆ. ನೋಡಿ, ಇದು ಫಸ್ಟ್ ಲೇಯರ್ ಆಯ್ತಲ್ವ, ಇದು ಎರಡನೇದು, ಹಾಗೆ ಇವಾಗ ಮೂರನೇದು. ನೋಡಿದ್ರಲ್ವಾ, ಈ ರೀತಿ ಮಡ್ಚ್ಕೋಬೇಕು. ಇವಾಗ ಎರಡು ಲೇಯರ್ ತಗೊತೀನಿ ಆ ಕಡೆ ಮಡ್ಚಿರೋದ್ರಲ್ಲಿ, ಅದರೊಳಗಡೆ ಸೇರಿಸ್ಬಿಟ್ರೆ ಆಯಿತು. ಇದು ತುಂಬ ಈಸಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಅದರೊಳಗಡೆ ಸೇರಿಸ್ಬಿಟ್ಟು ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ನಾವು. ನೋಡಿದ್ರಲ್ವ ನಾನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ ಅಂತ. ನೋಡಿ, ಈ ರೀತಿ ನೀಟಾಗಿ ಮಡ್ಚ್ಕೊಂಡು ಇಟ್ಕೊಂಡ್ರೆ ತುಂಬ ಸಿಂಪಲಾಗಿ ಈಸಿಯಾಗಿ ಯಾವ ರೀತಿ ಫೋಲ್ಡ್ ಮಾಡ್ಕೊಳ್ಳೋದಂತ ನಾನು ಹೇಳ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಬ್ಲೌಸ್ನ ನೀಟಾಗಿ ಮಡ್ಚ್ಕೊಂಡು ಸೆಂಟ್ರಲ್ಲಿ ಇಡ್ತಾಯಿದ್ದೀನಿ. ನೋಡಿದ್ರಲ್ವ ಎಷ್ಟು ಸಿಂಪಲಾಗಿ ಈಸಿಯಾಗಿ ಮಡ್ಚಿದ್ನಲ್ವ. ಬ್ಲೌಸ್ನ ಎರಡು ಸೈಡ್ ಇಟ್ಕೋಬೋದು, ನಾನು ತೋರಿಸ್ತಿದ್ದೀನಲ್ವ ಅಲ್ಲಿ ಕೂಡ ಇಟ್ಕೋಬೋದು. ನೋಡಿ, ಎಷ್ಟು ಸಿಂಪಲಾಗಿ ಈಸಿಯಾಗಿ ನಿಮ್ಗೆ ತೋರಿಸಿದ್ನಲ್ವ. ಸೊ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಸೊ ಎತ್ತೆತ್ತಿ ಬಿಸಾಕಿದ್ರೂ ಫೋಲ್ಡಿಂಗ್ ಬಿಚ್ಚೋಗಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.